Welcome to G seven friends. ನನಗೆ ಇವತ್ತೊಂದು ಹಾರ ಆರ್ಡರ್ ಬಂದಿದೆ, ಮತ್ತೆ ಒಂದು ನೆಕ್ಲೆಸ್ ಆರ್ಡರ್ ಬಂದಿದೆ, ಮತ್ತೆ ಒಂದು ಜೊತೆ ಬಳೆ ಆರ್ಡರ್ ಬಂದಿದೆ. ಮತ್ತೆ ಬಂದು ಆ, ಇದು ನಿನ್ನೆ ವಿಡಿಯೋದಲ್ಲಿ ಹೇಳಿದ್ದೀನಿ ಇದ್ರ ಬಗ್ಗೆ. ಇದೆಲ್ಲನೂ ಇವತ್ತು ತುಮಕೂರಲ್ಲಿ ಒಂದು ಡೆಲಿವರಿ ಕೊಡಬೇಕು, ಮತ್ತೆ ಶಿವಮೊಗ್ಗದಲ್ಲಿ ಒಂದು ಡೆಲಿವರಿ ಕೊಡಬೇಕು. ನೆಕ್ಲೆಸ್ ಬಂದು ಚಿಂತಾಮಣಿ ಅವ್ರದ್ದೇ, ನಮ್ಮೂರವ್ರದ್ದು. ಆ, ಇದು ನಕ್ಲೆ ಇದು ಬಳೆಗಳು ಮಾಡಿಸಿರೋ ಮೇಡಮ್ ಅವರು ಬಂದ್ಬಿಟ್ಟು ಇನ್ನೊಂದು ಸರ ಆರ್ಡರ್ ಮಾಡಿದ್ದಾರೆ. ಅವಾಗ ಅದ್ರ ಜೊತೆಲಿ ಇದನ್ನು ಕೂಡ ವಿಡಿಯೋ ಮಾಡಿ ತೋರಿಸ್ತೀನಿ. ಇದಕ್ಕೆ ಮೊದಲು ಕೂಡ ವಿಡಿಯೋ ಮಾಡಿದ್ದೀನಿ ಬಳೆ ಬಗ್ಗೆ. ಆ, ಇದ್ರ ಬಗ್ಗೆ ನಾನೇನು ಹೇಳಕ್ ಹೋಗ್ತಿಲ್ಲ. ಮತ್ತೆ ಬ್ರೇಸ್ಲೈಟು, ಉಂಗುರ ಮತ್ತೆ ಏನೇನೋ ಇದಾವೆ, ಅದೆಲ್ಲ ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಇದರಿಂದ ಮೇಡಮ್ ಒಬ್ಬರು ಮತ್ತೆ ಲಕ್ಷ್ಮಿ ಮತ್ತೆ ಗಣೇಶ್ ಎರಡನ್ನೂ ಆರ್ಡರ್ ಮಾಡಿದ್ದಾರೆ. ಇದ್ರ ಬಗ್ಗೆ ಹೇಳಕ್ಕೇನಿಲ್ಲ. ಇದೇನಂದ್ರೆ ಆ, ಒಂದು ಎಂಬತ್ತು ಎಂಬತ್ತು ಗ್ರಾಮಲ್ಲಿ ತಂದು ಕೊಡಿ ಅಂತೇಳಿ ಹೇಳಿದರು. ಇದು ಎಂಬತ್ತು ಎಂಬತ್ತು ಗ್ರಾಮಲ್ಲಿ ಆಗಿದ್ದಾವೆ. ಆ, ನೋಡೋಣ, ತೂಕ ಮತ್ತೆ ನೋಡಿ ಹೇಳ್ತೀನಿ. ಏನು ದೊಡ್ಡದಾಗಿ ಹೇಳೋದೇನಿಲ್ಲ ಬಿಡಿ, ಒಂದು ಎಂಬತ್ತು ಗ್ರಾಮ್ ಅಷ್ಟು ಇರ್ತವೆ ಇದು. ಈಗ ನೀವು ನೋಡ್ತಿದ್ದೀರಲ್ಲ, ಇದು ಬಂದು ಲಾಂಗ್ ಹಾರ ಬಂದ್ಬಿಟ್ಟು ಕಸ್ಟಮರ್ ಬಂದು ಐವತ್ತು ಗ್ರಾಮಲ್ಲಿ ಹೇಳಿದ್ರು ಅನಿಸುತ್ತೆ. ಐವತ್ತು ಗ್ರಾಮ್ ಆಗಿದೆ ಇಲ್ಲ ಅರವತ್ತು ಗ್ರಾಮ್ ಆಗಿದೆ ನೋಡಬೇಕಿತ್ತು. ತೂಕ ಇನ್ನೂ ನೋಡಿಲ್ಲ. ಒಟ್ಟಿನಲ್ಲಿ ತೂಕ ಆಗಿ ಮತ್ತೆ ಕೊನೆಯಲ್ಲಿ ವಿಡಿಯೋದಲ್ಲೇ ತೋರಿಸುವಾಗ ಹೇಳ್ತೀನಿ. ಈ ನೆಕ್ಲೆಸ್ ಬಂದ್ಬಿಟ್ಟು ಕಸ್ಟಮರೇ ಸೆಲೆಕ್ಟ್ ಮಾಡಿರೋದು. ಹಾರ ಕೂಡ ಅಷ್ಟೇ ಕಸ್ಟಮರೇ ಸೆಲೆಕ್ಟ್ ಮಾಡಿರೋದು. ಆ, ಹಾರ ಬಂದು Thumkur ಅವರು ಆರ್ಡರ್ ಮಾಡಿರೋದು. ನೆಕ್ಲೆಸ್ ಬಂದು ಚಿಂತಾಮಣಿ ಅವ್ರದ್ದೇ. ಆ, ಇದು ಎಲ್ಲ ಬಂದು ಹಳೆ ಕಸ್ಟಮರ್, ಹಾರ ಮಾಡಿಸಿರೋ ಕಸ್ಟಮರ್ ಆಗಿರ್ಬೋದು, ಇವರಾಗಿರ್ಬೋದು, ಎಲ್ಲ ಹಳೆ ಕಸ್ಟಮರ್. ಹೇಳಕ್ಕೆ ಇನ್ನೇನಿದೆ, ಇದ್ರ ಬಗ್ಗೆ ತೋರಿಸ್ತೀನಿ ನೋಡಿ. ನಿಮ್ಗೆ ಏನಾದರೂ ಬೇಕಿದ್ರೆ ಇದ್ರ ಬಗ್ಗೆ ಸ್ಕ್ರೀನ್ ಶಾಟ್ ತೆಗೆದು ಇಟ್ಕೊಂಡಿರಿ, ಡಿಸೈನ್ ಇಷ್ಟ ಆಗಿದ್ರೆ. ಮತ್ತು ಮತ್ತೆ ಬಂದು ನಮಗೆ ಈ ವಾ ಈ ವಾರದಲ್ಲಿ ಸುಮಾರು ಈ ಹತ್ತು ಹದಿನೈದು ದಿನದಲ್ಲಿ ತುಂಬ ಚಿನ್ನನ ಖರೀದಿ ಮಾಡಿದ್ದಾರೆ ತುಂಬ ಜನ. ಎಲ್ಲರೂ ಕೂಡ ಎಲ್ಲರ ಕೈಯಲ್ಲೂ ಕೂಡ ಆರ್ ಟಿ ಜಿ ಎಸ್ ಮಾಡಿಸ್ಬಿಟ್ಟು ನಾನು ಚಿನ್ನನ ತರಿಸಿದ್ದೀನಿ. ಯಾಕಂದರೆ ನಾನು ನಾನು ಒಬ್ಬನೇ ಇಷ್ಟು ನನ್ನ ಅಕೌಂಟ್ ಇದನ್ನು ತರಿಸಿದ್ರೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಯಾರ್ಯಾರು ಆರ್ಡ್ರ್ ಮಾಡಿರ್ತಾರೋ ಅವ್ರ ಹೆಸರಲ್ಲೇ ಆರ್ ಟಿ ಜಿ ಎಸ್ ಮಾಡಿಸ್ಬಿಟ್ಟು ಚಿನ್ನ ಕೊಡ್ತಿದ್ದೀನಿ. ಇದು ನಿಮಗೆ ಏನಂದರೆ ಮಿನ್ ಆರ್ ಟಿ ಜಿ ಎಸ್ ಮಾಡಬೇಕಂದ್ರೆ ಮಿನಿಮಮ್ ಹಂಡ್ರೆಡ್ ಗ್ರಾಮ್ ಆರ್ಡರ್ ಮಾಡಬೇಕು, ಇಲ್ಲ ಅಟ್ಲೀಸ್ಟ್ ಒಂದು ಐವತ್ತು ಗ್ರಾಮ್ ಐವತ್ತು ಗ್ರಾಮ್ ಆದರೂ ಆರ್ಡರ್ ಮಾಡಬೇಕು. ಅವಾಗ ಆರ್ ಟಿ ಜಿ ಎಸ್ ಮಾಡಿ ನಿಮಗೆ ಮಾಡಿಕೊಡ್ತೀನಿ. ಇಲ್ಲ ನಿಮಗೆ ಅಂಗಡಿಗೆ ಬಂದರೆ ಅಂಗಡಿಗೆ ಬಂದರೆ ಬೇಕಾದರೆ ಒಂದು ಗ್ರಾಮ್ ಎರಡು ಗ್ರಾಮ್ ಈ ಥರ ಕಟ್ ಮಾಡಿ ಕೊಡ್ಬೋದು. ಒಂದು ಗ್ರಾಮ್ ಎರಡು ಗ್ರಾಮ್ ತಗೋಬೇಕಂತ ಅನ್ಕೊಳ್ಳಿ, ಮಿನಿಮಮ್ ಒಂದು ಐದು ಗ್ರಾಮ್ ಹತ್ತು ಗ್ರಾಮ ತಗೊಳ್ಳಿಕ್ಕೆ ಟ್ರೈ ಮಾಡಿ. ನಾನು ಏನಿದ್ರೆ ಅವತ್ತು ರೇಟ್ ಏನಿದೆ ಅದ್ರ ಮೇಲೆ ಒಂದು ಐವತ್ತು ರೂಪಾಯಿ ಜಾಸ್ತಿ ಕೊಟ್ಟು ನಾನು ನಿಮಗೆ ಚಿನ್ನ ಸೇಲ್ ಮಾಡ್ತೀನಿ. ಇದು ವಿಷಯ. ಮತ್ತು ಮತ್ತೆ ಏನು ಹೇಳಿ, ಮತ್ತೆ ಏನಿಲ್ಲ. ನಿಮ್ಗೆ ಏನಾದರೂ ಚಿನ್ನ ಬೇಕಾದರೆ ತೆಗೆದಿಟ್ಕೊಳ್ಳಿ. ಮತ್ತು ತುಂಬ ಜನ ಬೆಳ್ಳಿ ತಗೊಳ್ಳೋಣ ಅಂತೇಳಿ ತುಂಬ ಜನ ಕೇಳ್ತಿದ್ರು. ಆ ಬೆಳ್ಳಿ ತಗೊಂಡ್ರೆ ನಿಮ್ಗೆ ತುಂಬ ರಿಸ್ಕ್ ಆಗುತ್ತೆ, ಮತ್ತು ಸೇಲ್ ಮಾಡ್ಲಿಕ್ಕೆ ಆಗಿಲ್ಲ ಅಂತೇಳಿ ನಾನು ಎಲ್ಲ ಕಸ್ಟಮರ್ಗೂ ಹೇಳಿದ್ದೀನಿ. ಅದರಿಂದ ಎಲ್ಲರೂ ಕೂಡ ಚಿನ್ನನೇ ತಗೊಂಡಿದ್ದಾರೆ ಈ ಸಾರಿ. ಸುಮಾರು ಅಂದರೆ ಈ ವಾರದಲ್ಲಿ ಒಂದು ಮುನ್ನೂರು ಮುನ್ನೂರೈವತ್ತು ಗ್ರಾಮಷ್ಟು ಚಿನ್ನನ ನಾನು ಸೇಲ್ ಮಾಡಿದ್ದೀನಿ. ನಿಮಗೆ ಏನಾದರೂ ಈ ಥರ ಚಿನ್ನ ಬೇಕಿದ್ರೆ, ಟ್ವೆಂಟಿ ಫೋರ್ ಕ್ಯಾರೆಟ್ ಗೋಲ್ಡ್ ಬೇಕಿದ್ರೆ ಬಂದು ಆರ್ಡ್ರ್ ಮಾಡಿ. ನನಗೆ ನನಗೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ಗೆ ಕಾಲ್ ಮಾಡಿ. ಇದೇ ನಂಬರ್ಗೆ ಮಾತ್ರನೇ ಕಾಲ್ ಮಾಡಿ. ಮತ್ತು ನೀವು ಬೇರೆ ಬೇರೆ ಯಾವ್ಯಾವುದೋ ನಂಬರ್ಗೆ ಮಾಡಿ ನೀವು ರೇಟ್ಗಳು ತಿಳ್ಕೊಳ್ಳೋದು ನಾನು ವಾಟ್ಸಪ್ ನಂಬರ್ ಕೊಟ್ಟಿರ್ತೀನಿ, ವಾಟ್ಸಪ್ ಮಾಡಿ. ಏನಾದರೂ ಡೌಟ್ ಇದ್ದರೆ ಕೇಳಿ. ಮತ್ತು ಇನ್ನೂ ತುಂಬ ಆರ್ಡ್ರ್ಗಳಿದ್ದಾವೆ, ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ, ವೀಡಿಯೋ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ ಮರೆಯದೆ. ಮತ್ತು ಈಗ ನೀವು ನೋಡ್ತಿರೋ ನೆಕ್ಲೆಸ್ ಬಂದುಬಿಟ್ಟು ತೂಕ ಬಂದು ಇಪ್ಪತ್ತೈದು ಗ್ರಾಮ್ ಹೇಳಿದ್ರು ಕಸ್ಟಮರು. ನೋಡಬೇಕು ತೂಕ ಎಷ್ಟಾಗಿದೆ ಅಂತ. ಇಪ್ಪತ್ತೈದರಿಂದ ಮೂವತ್ತು ಗ್ರಾಮ್ ಆದರೂ ಪರವಾಗಿಲ್ಲ ಅಂತ ಹೇಳಿದರು. ಅದು ನೋಡ್ಬೇಕು ಏನಾಗುತ್ತೆ ಏನು ಅಂತ. ಯಾಕಂದರೆ ತೂಕಗಳು ಯಾವ ಹಾಕ್ಕೊಂಡಿಲ್ಲ. ಯಾಕಂದರೆ ಟೈಮ್ ಈಗ ಅದೇ ನಾನು ವೀಡಿಯೋ ಮಾಡ್ತಿರೋದೇ ಹನ್ನೆರಡು ಮುಕ್ಕಾಲಲ್ಲಿ ಮಾಡ್ತಿದ್ದೀನಿ, ಅಂದರೆ ಒಂದು ಗಂಟೆ ಹತ್ರ ಹತ್ರ ಆಗ್ತಿದೆ. ಬೆಂಗಳೂರಿಂದ ಬಂದು ಹಂಗೆ ವೀಡಿಯೋ ಮಾಡ್ತಿದ್ದೀನಿ. ಎಲ್ಲ ಹಾಲ್ಮಾರ್ಕ್ ಹಾಕಿಸ್ಕೊಂಡು ಬರೋಷ್ಟರಲ್ಲಿ ಲೇಟ್ ಆಯಿತು. ಈ ನಡುವೆ ತುಂಬ ಚಿನ್ನ ಸಿಗದೇ ಇರೋ ಕಾರಣದಿಂದ ತುಂಬ ರಿಸ್ಕ್ ಆಗ್ತಿದೆ ಜ್ಯುವೆಲ್ರಿ ಮಾಡೋದೆಲ್ಲನೂ. ಹಂಗೆ ಸ್ವಲ್ಪ ರಿಸ್ಕ್ ಬಿದ್ದು ತುಂಬ ಮಾಡಬೇಕಾಗ್ತಿದೆ. ತುಂಬ ಶೈನ್ ಆಗಿಬಿಟ್ಟಿದ್ದೀನಿ, ಮಾತಾಡೋಕೆ ಕೂಡ ಓಪಿಕೆ ಇಲ್ಲ. ನೋಡ್ಬೋದು, ನೆಕ್ಲೆಸ್ ತುಂಬ ಚೆನ್ನಾಗಿ ಬಂದಿದೆ. ಇದಕ್ಕೆ ನಿಮ್ಗೇನಾದರೂ ಬೇಕಿದ್ರೆ ಸ್ಕ್ರೀನ್ ನಲ್ವತ್ತೈದರಿಂದ ಐವತ್ತು ಗ್ರಾಮ್ ಅಂದ್ಕೊಂಡು ಅಂದ್ಕೊಂಡಿದ್ದು ಇದನ್ನು ಜಾಸ್ತಿ ಆಗಿದೆ. ಸುಮಾರು ಅಂದರೆ ಒಂದು ಐವತ್ತೈದು ಗ್ರಾಮ್ ಅಷ್ಟು ಜಾಸ್ತಿ ಆಗಿದೆ. ಯಾಕಂದರೆ ಇದು ಕ್ಯಾಸ್ಟಿಂಗಲ್ಲಿ ಮಾಡಬೇಕಾಗಿತ್ತು ಡಿಸೈನ್. ಇದು ಇದು ಕಸ್ಟಮರ್ ಕೊಟ್ಟಿರೋ ಡಿಸೈನ್ ಬಂದು ಅದು ಒರಿಜಿನಲ್ ಆಗಿ ಸೇಮ್ ಆ್ಯಸ್ it is ಮಾಡಬೇಕು ಅನ್ನೋ ಕಾರಣದಿಂದ ಹಂಗೆ ಮಾಡಬೇಕಾಯ್ತು ಇದು. ಮತ್ತು ಚೆನ್ನಾಗಿ ಬಂದಿದೆ ಫಿನಿಶಿಂಗ್, ಏನಾದರೂ ತೂಕ ಜಾಸ್ತಿ ಆಗಿದೆ. ಮತ್ತು ಕಸ್ಟಮರ್ ಎಲ್ಲ ಗ್ರೀನ್ ಬೀಡ್ಸ್ ಇರಬೇಕು, ಬೇರೆ ಏನು ಬೇಡ ಅಂತ ಹೇಳಿದರು. ಮತ್ತು ಇದು ಪರ್ಲು, ಒರಿಜಿನಲ್ ಪರ್ಲ್ ಹಾಕಿ ಅಂತ ಹೇಳಿದ್ರು, ಒರಿಜಿನಲ್ ಪರ್ಲ್ ಹಾಕಿದ್ದೀವಿ. ಹ್ಞೂ ಇದು ವಿಷಯ. ಇದು ಪಿಕಾಕ್ ಎಲ್ಲನೂ ಕೈಯಲ್ಲಿ ಮಾಡಿರೋದು, ಎಲ್ಲನೂ ನಕಾಸ್ ವರ್ಕ್ ಮಾಡಿರೋದು. ಇದು ಅಚ್ಚ ಅಲ್ಲ, ಇದು ಕೈಯಲ್ಲಿ ಮಾಡಿರೋ ಡಿಸೈನ್. ಇದಾಗಿರ್ಬೋದು, ಡಾಲರ್ ಆಗಿರ್ಬೋದು, ಎಲ್ಲನೂ ಕೈಯಲ್ಲೇ ಮಾಡಿರೋದು. ಹಂಗಾಗಿ ಸ್ವಲ್ಪ ರಿಸ್ಕ್ ಬಿದ್ದು ಮಾಡಿದ್ದಾರೆ, ಏನು ಮಾಡೋಕ್ಕಾಗಲ್ಲ. ಹ್ಞೂ ಈಗ ನೋಡ್ತಿರ್ಬೋದು ನೀವು, ಎರಡು ಹಾಕೊಂಡ್ರೆ ತುಂಬ ಗ್ರ್ಯಾಂಡಾಗಿ ಕಾಣ್ತಿದೆ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನು. ಕಸ್ಟಮರು ಆಂಟಿ ಕಲರ್ ಬೇಡ ಅಂತ ಹೇಳಿದ್ರು, ಲೈಟಾಗಿ ಕಲರ್ ಮಾಡಿದ್ವಿ, ಯಾಕಂದರೆ ವರ್ಕ್ ಗೊತ್ತಾಗಲ್ಲ ಇಲ್ಲ ಅಂತ.